ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ನಾನು ತಂದಿರೋ ಟಾಪಿಕ್ ಏನಪ್ಪಾ ಅಂತಂದ್ರೆ, ಒರಿಸನ್ ಸ್ವೆಟ್ ಮಾರ್ಡೆನ್ ಅಂತ ಒಬ್ರು ಬರೆದಿರ್ತಕ್ಕಂಥ how to get what you want ಅನ್ನೋ ಒಂದು ಬುಕ್ಕಿನಲ್ಲಿ ಕೆಲವೊಂದು ಸಂಗತಿಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ನಾನು ಈ ಒಂದು ಬುಕ್ಕನ್ನು ಓದಿದಾಗ, ಆ ಒಂದು ಚಾಪ್ಟರ್ ಅನ್ನು ನಾನು ಓದಿದಾಗ ನನ್ನ ಲೈಫಲ್ಲಿ ಏನೋ ಒಂದು ಘಟನೆ ಆಯ್ತು. ಈ ಒಂದು ಬುಕ್ ನಾನು ಹೇಳ್ತಿದ್ದೇನಲ್ಲ, ನಾನು ಎಷ್ಟೊಂದು ವಿಡಿಯೋದಲ್ಲಿ ಯಾವ ತರ ನಾನು ಏನಾದ್ರೂ ಒಂದು ನನಗೆ ಒಂದು ವಿಷಯನ ಗೊತ್ತಾದಾಗ ಅದನ್ನ ನನ್ನ ಮೇಲೆ ನಾನು ಓನ್ ಎಕ್ಸ್ಪೆರಿಮೆಂಟ್ ಮಾಡ್ಬಿಟ್ಟು ಅದು ಆಗುತ್ತಾ ಇಲ್ಲ ಅಂತ ನಾನು ಚೆಕ್ ಮಾಡಿ ಆ ಒಂದು ಎಕ್ಸ್ಪೀರಿಯನ್ಸ್ನ ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ತಾ ಹೇಳ್ತಾ ಬಂದಿದ್ದೇನೆ. ಸೊ ಈ ತರ ರೀಸೆಂಟ್ ಆಗಿ ಲೈಕ್ ನಡೆದಂತ ಒಂದು ಘಟನೆ ನನ್ನ ಲೈಫಲ್ಲಿ ಸುಮಾರು ಒಂದು 8-9 ತಿಂಗಳ ಕೆಳಗಡೆ ಇರ್ಬೋದು. ಸೊ ಒಂದು ಬುಕ್ ಇದೆ ಆಯ್ತಾ ಇಂಗ್ಲಿಷ್ ಅಲ್ಲಿ, ಅದರ ಹೆಸರು how to get what you want ಅಂತ. ಅಂದ್ರೆ ನಮಗೆ ಲೈಫಲ್ಲಿ ಬೇಕಿರ್ತಕ್ಕಂಥದ್ದು ಏನು ಅನ್ನೋದನ್ನ ಹೇಗೆ ಪಡಿಬಹುದು ಅಂತ ಒಂದು ಹೇಳ್ತಕ್ಕಂಥ ಒಂದು ಟೆಕ್ನಿಕ್ ಇರುವಂತ ಬುಕ್ ಅದು. ಸೊ ಅದರಲ್ಲಿ ಎಷ್ಟೊಂದು ಚಾಪ್ಟರ್ಗಳಾಗಿ ಮಾಡಿದ್ದಾರೆ. ಆ ಒಂದು ಚಾಪ್ಟರ್ ಅಲ್ಲಿ first chapter something touched him ಅಂತ, ಅಂದ್ರೆ ಅವನಿಗೆ ಏನೋ ಬಡಿತು ಅಂತ. ಅಂದ್ರೆ ಅವರು ಸ್ಟೆಪ್ ಬೈ ಸ್ಟೆಪ್ ಬಂದು ಯಾವ ರೀತಿಯಾಗಿ ಮೈಂಡ್ ಅನ್ನ ಪ್ರಿಪೇರ್ ಮಾಡಬೇಕು, ಯಾವ ರೀತಿಯಾಗಿ ಇಂಟೆನ್ಷನ್ ಅನ್ನ ಇಟ್ಕೊಂತ ಹೋಗ್ಬೇಕು, ಆಮೇಲೆ ಆ ಇಂಟೆನ್ಷನ್ಗಳು ಹೇಗೆ ನಿಜ ಆಗ್ತಾ ಬರ್ತವೆ ಅಂತ ಅನ್ನೋದನ್ನ ಒರಿಸನ್ ಸ್ವೆಟ್ ಅವರು ಹೇಳಿದ್ದಾರೆ ಆ ಬುಕ್ ಅಲ್ಲಿ. ಸೊ ಈ ಒಂದು ವಿಡಿಯೋದ ಉದ್ದೇಶ ಏನಪ್ಪಾ ಅಂತ, ಅದರಲ್ಲಿ ಇರ್ತಕ್ಕಂಥ ಮೊದಲನೇ ಚಾಪ್ಟರ್ ಸಮಥಿಂಗ್ ಟಚ್ಡ್ ಹಿಮ್ ಅಂತ, ಇದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಮತ್ತು ಈ ಚಾಪ್ಟರ್ನ ಓದಿದಾಗ ನನ್ನ ಲೈಫಲ್ಲಿ ಏನಾಯ್ತು ಮತ್ತೆ ಘಟನೆ ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ. ಸೊ ಮೊದಲಿಗೆ ಸ್ಟಾರ್ಟ್ ಮಾಡೋ ಇಂಟ್ರೊಡಕ್ಷನ್ ಅಲ್ಲಿ ಚಾಪ್ಟರ್ ನಂಬರ್ 1 ಹೆಸರನ್ನ ನೋಡಿ, ಸಮಥಿಂಗ್ ಟಚ್ಡ್ ಹಿಮ್ ಅಂತ. ಅಂದ್ರೆ ಅವನಿಗೆ ಏನೋ ಬಡೀತು ಅಂತ ಹೇಳಿ. ಏನಿದು ಟಚ್ ಮಾಡೋದು ಅಂತಂದ್ರೆ ಹಿಂಗೆ ಜಸ್ಟ್ ಹಿಂಗೆ ಟಚ್ ಮಾಡೋದ? ಸೊ ಆ ತರ ಅಲ್ಲ, ಅವ್ರು ಆ ಒಂದು ಅರ್ಥದಲ್ಲಿ ಹೇಳಿಲ್ಲ ಸಮಥಿಂಗ್ ಟಚ್ಡ್ ಹಿಮ್ ಅಂತ ಅಂದ್ರೆ. ಒಂದು ಕಥೆಯ ಮೂಲಕ ಅವರು ಇಂಟ್ರೊಡಕ್ಷನ್ ಅನ್ನ ಸ್ಟಾರ್ಟ್ ಮಾಡ್ತಾ ಹೋಗ್ತಾರೆ. ಈ ಒಂದು ಇಂಟ್ರೊಡಕ್ಷನ್ ಅನ್ನ ಹೇಗೆ ಸ್ಟಾರ್ಟ್ ಮಾಡ್ತಾರೆ ಅಂತಂದ್ರೆ, ಅವರು ಲೈಫಲ್ಲಿ ನಮ್ಮ ನಿಮ್ಮೆಲ್ಲ ಲೈಫಲ್ಲಿ ನಾವು ತಗೊಂಡಾಗ ಆ ಒಂದು ಸಣ್ಣ ಘಟನೆ, ಆ ಒಂದು ಸಣ್ಣ ಮೂಮೆಂಟ್, ಆ ಒಂದು ಸಣ್ಣ ಒಂದು ವಿಷಯ, ಆ ಒಂದು ಸಣ್ಣ ವಿಷಯ, ಆ ಒಂದು ವ್ಯಕ್ತಿ, ಆ ಒಂದು ಮಿರಾಕಲ್, ಆ ಒಂದು ಆಕ್ಸಿಡೆಂಟ್, ಆ ಒಂದು ಜಾಗ, ಆ ಒಂದು ಸೌಂಡ್, ಆ ಒಂದು ವಾಸನೆ, ಆ ಒಂದು ಕಲರ್. ಸೊ ಈ ಒಂದು ಯಾವುದೋ ಒಂದು ವಿಚಿತ್ರವಾದ ಸಂಗತಿಗಳು, ಯಾವುದೋ ಒಂದು ವಿಚಿತ್ರವಾದ ಸನ್ನಿವೇಶಗಳಲ್ಲಿ ನಮಗೆ ಒಂದು ದೊಡ್ಡ ಯಾವ ರೀತಿಯಾಗಿ ಪದ ಕರೀಬಹುದು ಅಂತಂದ್ರೆ ಬ್ರೇಕಿಂಗ್ ಪಾಯಿಂಟ್ ಅಥವಾ ಟರ್ನಿಂಗ್ ಪಾಯಿಂಟ್ ಅಂತ ಕರೆದ್ರೆ ಇದು ಸರಿಯಾಗುತ್ತೆ. ಸೊ ಟರ್ನಿಂಗ್ ಪಾಯಿಂಟ್ ಅಂತ ಕರೀತಾರಲ್ಲ, ಹಾಗೆ ಆಗ್ಬೇಕು ಅಂತಂದ್ರೆ ಇಡೀ ಲೈಫು ಯಾವ್ದೋ ಒಂದು ಸಣ್ಣ ಘಟನೆಯಿಂದ ಚೇಂಜ್ ಆಗುತ್ತೆ, ಯಾವ್ದೋ ಒಂದು ಸಣ್ಣ ವ್ಯಕ್ತಿಯಿಂದ ಚೇಂಜ್ ಆಗುತ್ತೆ, ಯಾವ್ದೋ ಒಂದು ಸಣ್ಣ ಆಕಸ್ಮಿಕ ಮಿರಾಕಲಿಂದ ಚೇಂಜ್ ಆಗುತ್ತೆ, ಯಾವ್ದೋ ಒಂದು ಸಣ್ಣ ಇನ್ಸ್ಪಿರೇಷನ್, ಆ ಒಂದು ಸಣ್ಣ ಮಾತಿನಿಂದ ಇಡೀ ಲೈಫ್ ಚೇಂಜ್ ಆಗುತ್ತೆ ಅಂತ ಹೇಳಿ ಅವರು ಇಂಟ್ರೊಡಕ್ಷನ್ ಅನ್ನ ಸ್ಟಾರ್ಟ್ ಮಾಡಿದರು.
ಮತ್ತು ಒಂದು ಕಥೆಯನ್ನ ಹೇಳ್ತಾ ಹೋಗ್ತಾರೆ ಇದ್ರ ಹಿಂದೆ. ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಕತೆ. 8-9 ತಿಂಗಳ ಕೆಳಗಡೆ ಓದಿದ್ದೆ ನಾನು ಈ ಒಂದು ಬುಕ್ ಅನ್ನ. ಆ ಕತೆ ಎಲ್ಲರಿಗೂ ಗೊತ್ತಿರಬಹುದು ಆಲ್ಮೋಸ್ಟ್, ಇದು ಒಂಥರ ಫೇಮಸ್ ಆಗಿರ್ತಕ್ಕಂಥ ಕತೆ ಇದು, ಚಿಕ್ಕ ಮಕ್ಕಳಿದ್ದಾಗ ಹೇಳ್ತಾ ಇರ್ತಾರೆ. ಅದೇನಪ್ಪಾ ಅಂತಂದ್ರೆ, ಒಂದಿನ ಹೀಗೆ ಸಿಂಹದ ಮರಿ, ಕಬ್ ಅಂತ ಇರುತ್ತಲ್ಲ, ಲಯನ್ ಕಬ್, ಆ ಸಿಂಹದ ಮರಿ ದೊಡ್ಡ ಸಿಂಹದ ಜೊತೆಗೆ ಹೋಗ್ತಾ ಇರುತ್ತೆ ಅದ್ರ ಮದರ್ ಜೊತೆಗೆ ಕಾಡಿನಲ್ಲಿ. ಸೊ ಹಿಂಗೆ ಹೋಗುವಾಗ ಆ ಒಂದು ದೊಡ್ಡ ಮದರ್ ಎಲ್ಲೋ ಆ ಕಡೆ ಹೋಗುತ್ತೆ. ಈ ಸಿಂಹದ ಮರಿ ಎಕ್ಸ್ಪ್ಲೋರ್ ಮಾಡ್ಬೇಕು ಜಾಗ ಅಂತ ಹೇಳಿ ಎಲ್ಲೋ ಹೋಗಿ ಕಳ್ದೋಗ್ಬಿಡುತ್ತೆ. ಆಮೇಲೆ ಅದು ಎಷ್ಟೇ ಒದರಿದ್ರು ಕೂಡ ಅದು ಎಲ್ಲಿ ಹೋಗಿದೆ ದೊಡ್ಡ ಒಂದು ಸಿಂಹ ಅಂತೇಳಿ ಅದಕ್ಕೆ ಗೊತ್ತಾಗಲ್ಲ. ಸೊ ಏನ್ ಮಾಡ್ಬೇಕು ಅಂತ ಹೇಳಿ ಅದು ಲಾಸ್ಟ್ ಆಗ್ಬಿಡುತ್ತೆ ಜಂಗಲಲ್ಲಿ. ಅದು ಒಂಥರ ಲಾಸ್ಟ್ ಕಬ್ಬು. ಅದೆಷ್ಟೇ ಏನು ಹೆಂಗ್ ಹುಡುಕ್ಬೇಕು ಅನ್ನೋದು ಗೊತ್ತಾಗಲ್ಲ, ಯಾವ ಡೈರೆಕ್ಷನ್ ಅಲ್ಲಿ ಹೋಗ್ಬೇಕು ಅನ್ನೋದು ಗೊತ್ತಾಗಲ್ಲ, ಆಯ್ತಾ? ಸೊ ಹೀಗೆ ಮಾಡ್ತಾ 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 ಅದು ಕಳ್ದೋಗ್ಬಿಡುತ್ತೆ. ಅದಕ್ಕೆ ಗೊತ್ತಾಗುತ್ತೆ. ಸೊ ಪರ್ಮನೆಂಟ್ ಅದಕ್ಕೆ ಗೊತ್ತಾಗುತ್ತೆ, ಸೊ ಪರ್ಮನೆಂಟ್ ಆಗಿ ನಾನಿನ್ನ ಹೋಗಕ್ಕಾಗಲ್ಲ ನನ್ನ ಮನೆಗೆ ಅಂತ. ಅಲ್ಲಿ ದೂರದಲ್ಲಿ ಈ ತರ ಹಿಂಗೆ ಲಾಸ್ಟ್ ಆಗಿರ್ತಕ್ಕಂಥ ಸಿಂಹದ ಮರಿಯನ್ನ ನೋಡಿದಂತ ಒಂದು ಕುರಿ ಇರುತ್ತೆ, ದೊಡ್ಡ ಶೀಪ್ ಮದರ್. ಆ ಶೀಪ್ ಮದರ್ ಇದನ್ನ ಬಂದ್ಬಿಟ್ಟು, ಓಕೆ ಇದು ಯಾವ್ದೋ ಪ್ರಾಣಿ, ಅದು ಲಾಸ್ಟ್ ಆಗಿದೆ, ಇದನ್ನ ನಾವು ಬೆಳೆಸ್ಬೇಕು ಅಂತ ಹೇಳಿ ಅದು ಅವರ ಮಕ್ಕಳ ಜೊತೆಗೆ ಕರ್ಕೊಂಡು ಹೋಗ್ಬಿಟ್ಟು ಅದಕ್ಕೆ ಕುರಿಗಳು ಏನ್ ಮಾಡ್ತಾವೋ ಆ ತರ ತಿನ್ನೋದು, ಸೊ ಆ ತರ ಎಲ್ಲ ಕಲಿಸ್ಬಿಟ್ಟು ಆ ತರ ಒಂದು ಕಲಿಸ್ತಾ ಕಲಿಸ್ತಾ ಹೋಗುತ್ತೆ ಈ ಒಂದು ಶೀಪ್ ಮದರ್. ಸೊ ಇದು ಸಿಂಹದ ಮರಿಗೆ ತಾನು ಸಿಂಹ ಅಂತ ಗೊತ್ತಿಲ್ಲ. ಸೊ ಅದರಿಂದ ಈ ಶೀಪ್ಗಳ ಜೊತೆ ಸೇರಿ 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 ಅದು ಕೂಡ ಕುರಿಗಳ ತರ ಒದರಕ್ ಸ್ಟಾರ್ಟ್ ಮಾಡುತ್ತೆ. ಕುರಿಗಳ ತರ ಎಲ್ಲ ಗುಂಪು ಗುಂಪಲ್ಲಿ ಹೋಗಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆಮೇಲೆ ಯಾವ್ದಾದ್ರು ಸಣ್ಣ ನಾಯಿ ಬಂದ್ಬಿಟ್ರೆ ಓಡೋಗ್ತಿರುತ್ತೆ. ಯಾವ್ದಾದ್ರು ತೋಳಗಳು ಕೂಗಿದಾಗ ಅದಕ್ಕೆ ಹೆದರ್ಕೊಂಡು ಓಡೋಗ್ತಾ ಇರುತ್ತೆ ಅದು ಆ ಒಂದು ಸಿಂಹದ ಮರಿ. ಸೊ ಟೋಟಲ್ ಆಗಿ ಸಿಂಹದ ಮರಿ ಏನ್ ಅನ್ಕೊಂಡಿರುತ್ತೆ, ನಾನು ಒಬ್ಬ ಕುರಿ ಮರಿ, ನಾನ್ ಹಿಂಗೆ ಬದುಕ್ಬೇಕು, ನಾನು ಹಿಂಗೆ ಹೆದರು ಓಡೋಗ್ಬೇಕು ಅಂತ ಹೇಳಿ ತನ್ನ ಒಂದು ಪವರ್ನ ಅದಕ್ಕೆ ಗೊತ್ತಿರಲ್ಲ. ಕೆಲವೊಂದು ವರ್ಷಗಳಾದ್ಮೇಲೆ ಈ ಒಂದು ದೊಡ್ಡ ಶೀಪ್ ಮದರ್ ಏನಿದೆ, ಈ ಶೀಪ್ ಮದರು ಆ ಸಿಂಹವನ್ನ ವಾಕಿಂಗ್ ಅಂತ ಹಿಂಗೆ ಕರ್ಕೊಂಡು ಹೋಗ್ತಾ ಇರುತ್ತೆ. ಅಲ್ಲಿ ಹೋದಾಗ ಅಲ್ಲಿ ಒಂದು ಸಮಯ ಆಗಿರುತ್ತದು, ಸೂರ್ಯಾಸ್ತದ ಸಮಯ. ಆತ್ಮಾವಲೋಕನ ಅಂತ ಕರೀತಾವಲ್ಲ, ಸಿಂಹಗಳು ಹೇಗೆ ಬೇಟೆ ಆಡ್ಬೇಕು ಅಂತೇಳಿ ಹಿಂದಿನ ದಿನ ರಾತ್ರಿ ದೊಡ್ಡ ಒಂದು ಗುಡ್ಡದ ಬಂಡೆಯ ಮೇಲೆ ಹೋಗಿ ನಿಂತುಬಿಟ್ಟು ತದೇಕದ ದೃಷ್ಟಿಯಿಂದ ಯೋಚನೆ ಮಾಡಿ ರೋರನ್ನ ಮಾಡುತ್ತೆ, ಗರ್ಜನೆ ಮಾಡುತ್ತೆ. ಸೊ ಆ ತರ ಒಂದು ದೊಡ್ಡ ಸಿಂಹ ಗರ್ಜನೆ ಮಾಡಿದಾಗ ಅದನ್ನ ಆ ಸೀನನ್ನ ನೋಡ್ತಾ ಇರುತ್ತೆ ಈ ಸಿಂಹದ ಮರಿ ಮತ್ತೆ ವಾಕಿಂಗ್ ಬಂದಿರ್ತವಲ್ಲ, ಮತ್ತೆ ಆ ಶೀಪ್ ಮದರ್, ಇವೆರಡು ಆ ಸೀನ್ ಅನ್ನ ನೋಡ್ತಾ ಇರ್ತವೆ. ಸೊ ನೋಡಿದಾಗ ಆ ಒಂದು ಗರ್ಜನೆಯ ಒಂದು ಘೋರ ಹೆಂಗಿರುತ್ತೆ ಅಂತಂದ್ರೆ, ಇಡೀ ಒಂದು ಆ ಕಾಡಿಗೆ ಆ ಒಂದು ಗರ್ಜನೆ ಕೇಳುತ್ತೆ. ಆ ಒಂದು ರೋರ್ ಹೇಗಿರುತ್ತೆ ಅಂತಂದ್ರೆ ಒಂದು ಸಿಡಿಲು ಬಡದಂಗ್ ತರ ಇರುತ್ತೆ. ಎಲ್ಲ ಕುರಿಗಳು ಚೆಲ್ಲಪಿಲ್ಲೆ ಓಡೋಗ್ತವೆ. ಯಾವ ನಾಯಿಗಳು ಯಾವ ತೋಳಗಳಿಗೆ ಹೆದರಿ ಹೆದರಿ ಸಾಯ್ತಿತ್ತು ಈ ಸಿಂಹದ ಮರಿ, ಆ ಎಲ್ಲ ನಾಯಿ ತೋಳಗಳು ಒಂಥರ ಶೇಕ್ ಆಗಿ ಓಡೋಗ್ಬಿಡ್ತವೆ ಅಲ್ಲಿಂದ. ಈ ದೃಶ್ಯವನ್ನ ಸಿಂಹದ ಮತ್ತು ಬೇಬಿ ಸಿಂಹ ಮತ್ತು ಆ ಒಂದು ಶೀಪ್ ಮದರು ಇವೆರಡು ನೋಡ್ತಾ ನೋಡ್ತಾ ನಿಂತಿದ್ದಾಗ ಶೀಪ್ ಮದರ್ಗೆ ಕೂಡ ಒಳಗಡೆ ಹೆದರಿಕೆ ಆಗುತ್ತೆ. ಆದ್ರೆ ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಸಂಗತಿ ಆಗೋದು, ಯಾವಾಗ ಆ ಒಂದು ದೊಡ್ಡ ಸಿಂಹ ಆ ಒಂದು ಬಂಡೆಯ ಮೇಲೆ ನಿಂತ್ಕೊಂಡು ಆ ತರ ಗರ್ಜನೆ ಮಾಡ್ತೋ, ಆ ಗರ್ಜನೆಯ ಸೌಂಡಿನ ಅನುರಣ ಈ ಒಂದು ಸ್ಮಾಲ್ ಸಿಂಹದ ಮರಿ ಇತ್ತಲ್ಲ, ಕಬ್, ಲಯನ್ ಕಬ್ಬು, ಅದರ ಒಳಗಡೆ ಏನೋ ಒಂದು ತಲ್ಲಣವನ್ನು ಮೂಡಿಸ್ತು. ಆ ಒಂದು ಅಭೌತಿಕ ಲೋಕದ ಆ ಕಲ್ಪನೆ ಇದ್ರೊಳಗೆ ಬಂತು. ಇದಕ್ಕೆ ಅವರು ಹೇಳಿದ್ರು ಸಮಥಿಂಗ್ ಟಚ್ಡ್ ಹಿಮ್ ಅಂತ. ಏನೋ ಒಂದು ಆ ಒಂದು ದೊಡ್ಡ ಸಿಂಹದಲ್ಲಿ ಇರ್ತಕ್ಕಂಥ ಏನೋ ಒಂದು ಸ್ವಭಾವ ನನ್ನೊಳಗಡೆ, ಈ ಒಂದು ನನ್ನೊಳಗಡೆ ಹರಿತಾ ಇದೆಯಲ್ಲ ಅನ್ನೋ ಒಂದು ಯಾವುದೋ ಒಂದು ಆತಂಕ ಮತ್ತೆ ದುಗುಡ ಮತ್ತು ಕಣ್ಣಿಗೆ ಕಾಣಲಾರ್ದಂತ ಸಂತೋಷ. ಇದು ಆಕ್ಚುಲಿ ನಾನು ಮಾಡಬಲ್ಲೆ, ನಾನು ಇನ್ನೂ ಜಾಸ್ತಿ ಅಂತಕ್ಕಂಥ ಒಂದು ಒಳಗಿಂದ ರೈಸ್ ಆಗ್ತಕ್ಕಂಥ ಆ ವರ್ಧಿಸ್ತಕ್ಕಂಥ ಆ ಒಂದು ಫೀಲಿಂಗ್ ಏನು ಅಂತ ಅರ್ಥ ಆಗ್ಲಿಲ್ಲ ಆ ಸಿಂಹದ ಮರಿಗೆ. ಸಮಥಿಂಗ್ ಟಚ್ಡ್ ಹಿಮ್, ಅವನಿಗೆ ಅದಕ್ಕೇನೋ ಬಡಿತು. ಈ ಪದ ಕೇಳಕ್ಕೆ ಒಂದು ಬಹಳ ಆಶ್ಚರ್ಯ ಅಂತ ಅನ್ಸುತ್ತೆ. ಸಮಥಿಂಗ್ ಟಚ್ಡ್ ಹಿಮ್, ಅದರ ಒಂದು ಡೈರೆಕ್ಟ್ ಆಗಿ ಅದರ ಹಾರ್ಟಿಗೆ ಏನೋ ಒಂದು ಡೈರೆಕ್ಟ್ ಆಗಿ ಅದರ ಹಾರ್ಟಿಗೆ ಏನೋ ಒಂದು ಬಡಿತು. ಇದು ಆಮೇಲೆ ಅದು ಒಂದು ಅಸಹಾಯಕ ಒಂದು ರೀತಿಯಲ್ಲಿ ಇರ್ತಕ್ಕಂಥ ಶೀಪ್ ಮದರ್ನ ಮುಖ ನೋಡ್ತದೆ. ಆ ಶೀಪ್ ಮದರ್ ಇದನ್ನ ನೋಡ್ಬಿಟ್ಟು ಎಕ್ಸ್ಪ್ಲನೇಷನ್ ಕೊಡ್ಬೇಕು ಅಂತ ಗೊತ್ತಾಗದೆ ಕನ್ಫ್ಯೂಸ್ ಆಗಿ ಅದು ಓಡೋಗ್ಬಿಡ್ತು. ಅವಾಗ ಆ ಕ್ಷಣದಲ್ಲಿ ದೂರದಲ್ಲಿ ನಿಂತಿರ್ತಕ್ಕಂತಹ ಆ ಒಂದು ಸಿಂಹಕ್ಕೂ ನನಗೂ ಏನು ಡಿಫರೆನ್ಸು ಅಂತ ಹೇಳಿ ಯೋಚನೆ ಮಾಡಕ್ ಸ್ಟಾರ್ಟ್ ಮಾಡ್ತು ಆ ಒಂದು ಲಯನ್ ಕಬ್ಬು. ಅವಾಗ ಅದ್ರ ಒಳಗಡೆ ಯಾವುದೋ ಗೊತ್ತಿಲ್ಲಾರ್ದಂತ ಎಕ್ಸ್ಪೀರಿಯನ್ಸ್ ಹರಿಯಕ್ ಸ್ಟಾರ್ಟ್ ಆಯ್ತು. ಯಾವುದೋ ಗತ ಜನ್ಮದ ನೆನಪಿನಂತೆ ಕೆಲವೊಂದು ನೆನಪುಗಳು ಬರಕ್ ಸ್ಟಾರ್ಟ್ ಆಯ್ತು. ಎಲ್ಲೋ ಒಂದು ಕಾಲದಲ್ಲಿ ನಾನೇ ಎಲ್ಲ ಆಗಿದ್ದೆ ಅನ್ನೋ ಒಂದು ಭಾವನೆ ಬರಕ್ ಸ್ಟಾರ್ಟ್ ಆಯ್ತು. ನಾನು ಎಲ್ಲವನ್ನು ಮಾಡಬಲ್ಲೆ ಅನ್ನೋ ಒಂದು ಭಾವನೆ ಸ್ಟಾರ್ಟ್ ಆಯ್ತು. ನಾನು ಮಿತಿ ಅಲ್ಲ, ನನಗೆ ಮಿತಿ ಇಲ್ಲ, ನಾನೊಬ್ಬ ಅನಂತ ಅಂತ ಹೇಳಿ ಅದಕ್ಕೊಂದು ಫೀಲಿಂಗ್ ಬರಕ್ ಸ್ಟಾರ್ಟ್ ಆಯ್ತು. ಅದು ಆಮೇಲೆ ಟ್ರೈ ಮಾಡ್ತು. ಅದು ಹಂಗ್ ಒದರಿತಲ್ಲ ಆ ಸಿಂಹ, ದೊಡ್ಡ ಸಿಂಹ, ನಾನು ಹಂಗ್ ಮಾಡ್ಬೋದಾ ಅಂತ ಅದಕ್ಕೇನೋ ಒಂದು ಸಮಥಿಂಗ್ ಟಚ್ ಹಿಮ್ ಅಲ್ಲ, ಅದಕ್ಕೇನೋ ಒಂದು ಏನೋ ಒಂದು ಅನಿಸ್ತಲ್ಲ. ಆದ್ದರಿಂದ ಆ ಸಿಂಹ ಟ್ರೈ ಮಾಡ್ತು, ಅದು ಕೂಡ ಅದೇ ತರ ಒದರಕ್ ಸ್ಟಾರ್ಟ್ ಮಾಡ್ತು. ಅವಾಗ ಅದಕ್ಕೆ ಗೊತ್ತಾಯ್ತು, ನಾನು ಇಷ್ಟು ವರ್ಷಗಳ ಕಾಲ ಈ ಒಂದು ಕುರಿಗಳ ಜೊತೆಗೆ ಸೇರ್ಬಿಟ್ಟು ಇವತ್ತು ನಾನು ಆ ತರ ಹಂಗೆ ಹೆದರಿ ಹೆದರಿ ಹೋಗ್ತಿದ್ದೆ, ನಾಯಿಗಳಿಗೆ ಹೆದರಿ ಹೋಗ್ತಿದ್ದೆ, ತೋಳಗಳು ಇದು ಮಾಡಿದಾಗ ನಾನು ಓಡೋಗ್ತಿದ್ದೆ. ಇವಾಗ ನೋಡಿದ್ರೆ ಇಡೀ ಜಂಗಲನ್ನ ಅಲ್ಲಾಡ್ಸ್ತಕ್ಕಂಥ ಒಂದು ರೀತಿ, ಇಡೀ ಎಂಥ ಘೋರವಾದ ವ್ಯಾಘ್ರನೇ ಇರ್ಲಿ ಅದು ಕೂಡ ಓಡ್ ಹೋಗುತ್ತೆ ಅನ್ನೋ ಒಂದು ಪವರ್ ನನ್ನೊಳಗಡೆ ಇದೆಯಲ್ಲ, ಇದನ್ನ ನಾನು ಹೆಂಗ್ ಕಂಡಿಡ್ಕಂಡೆ ಅಂತ ಹೇಳಿ ಅದಕ್ಕೆ ಕ್ವಶನ್ ಬರಕ್ ಸ್ಟಾರ್ಟ್ ಆಯ್ತು. ಸೊ ಇದು ಇಂಟ್ರೊಡಕ್ಷನ್ ಅಲ್ಲಿ ಅವ್ರು ಹೇಳಿರ್ತಕ್ಕಂಥ ಕತೆ. ಬಟ್ ಇದು ಒಂದು ಸಿಂಪಲ್ ಕತೆ, ಯಾವ್ದೋ ಒಂದು ಚಿಣ್ಣರ ಚಿಲಿಪಿಲಿ ಹೇಳ್ದಂಗೆ ಕತೆ ಹೇಳ್ತಿದ್ಯಾ ನಮಗೆ ನೀವು ಅಂತ ನೀವು ಕೇಳ್ತಿರ್ಬೋದು. ಸೊ ಇದು ಚಿಣ್ಣರ ಚಿಲಿಪಿಲಿ ಕತೆ ಅಲ್ಲ. ಈ ಕತೆ ಹಿಂದೆ ಯೋಚನೆ ಮಾಡಿದಾಗ, ಅಂದ್ರೆ ನಾನು ಈ ಒಂದು ಬುಕ್ ಅನ್ನು ಓದಿದ್ದೀನಿ ಅಂತ ಹೇಳಿದಾಗ, ನಾನು 9 months ಕೆಳಗಡೆ ಈ ಒಂದು ಬುಕ್ ಓದಿದಾಗ ಅವರು ಮುಂದೆಗಡೆ ಹೇಳ್ತಾ ಹೋಗ್ತಾರೆ, ಯಾಕೆ ಇದು ಅನ್ಡಿಸ್ಕವರ್ಡ್ ಪವರ್ ಎಲ್ಲರೊಳಗಡೆ ಇರುತ್ತೆ, ಯಾಕೆ ಅವ್ರಿಗೆ ಗೊತ್ತಾಗಲ್ಲ ಅಂತ. ಸೊ ಅವ್ರು ಹೇಳ್ತಾ ಹೋಗ್ತಾರೆ, ಇದೇ ತರ ಎಷ್ಟೋ ಲೈಕ್ ಪ್ರಪಂಚದಲ್ಲಿ ಒಳಗಡೆ ಸಿಂಹದಂತ ಪವರ್ ಇದ್ರು ಕೂಡ, ಅಂದ್ರೆ ಒಳ ಸಿಂಹ ಅಂತಂದ್ರೆ ಘೋರ ಅಂತಲ್ಲ, ಒಳಗಡೆ ಆ ಅನಂತದಷ್ಟು ಪವರ್ ಇದ್ರು ಕೂಡ ನಾವು ಯಾಕೆ ಬೇರೆ ಮೇಲೆ ಡಿಪೆಂಡ್ ಆಗ್ತೀವಿ, ನಾವು ಯಾಕೆ ಒಬ್ರು ಬರ್ಬೇಕು ಅಂತ ಕಾಯ್ತೀವಿ, ನಾವು ಯಾಕೆ ನಮ್ ಕೈಗೆ ಆಗಲ್ಲ ಅಂತ ಅನ್ಕೊಂತೀವಿ? ಅಂದ್ರೆ ಈ ಒಂದು ಲಿಮಿಟೆಡ್ ಭಾವನೆ ಅಂತ ಇದು ಯಾಕೆ ಅಂತ ಹೇಳಿ ಅವರು ಡಿಸ್ಕಸ್ ಮಾಡ್ತಾ ಹೋಗ್ತಾರೆ. ಮತ್ತು ಇಂಪಾರ್ಟೆಂಟ್ ಥಿಂಗ್ ಏನಂತಂದ್ರೆ ಅವರು ಇಲ್ಲಿ ಪ್ರಸ್ತಾಪ ಮಾಡ್ತಕ್ಕಂಥದ್ದು, ಯಾವಾಗ ಆ ಸಮಥಿಂಗ್ ಟಚ್ಡ್ ಹಿಮ್ ಅಲ್ಲ, ಆ ಒಂದು ದೊಡ್ಡ ಸಿಂಹದ ವಾಯ್ಸು ಈ ಚಿಕ್ಕ ಸಿಂಹಕ್ಕೆ ಏನ್ ಕೇಳ್ತಲ್ಲ, ಅವಾಗ ಆ ಚಿಕ್ಕ ಸಿಂಹದ ಒಳಗೆ ಏನೋ ಒಂದು ರೈಸ್ ಆಯ್ತು, ಯಾವ್ದೋ ಒಂದು ಕಾನ್ಶಿಯಸ್ನೆಸ್ ಎಕ್ಸ್ಪ್ಯಾಂಡ್ ಆಯ್ತು, ನಾನು ಇಷ್ಟೇ ಅಲ್ಲ ನಾನು ಅಂತೇಳಿ ಎಕ್ಸ್ಪ್ಯಾಂಡ್ ಆಯ್ತು. ಆ ಮೂಮೆಂಟ್ ಬಗ್ಗೆ ಅವ್ರು ಹೇಳ್ತಾ ಹೋಗ್ತಾರೆ. ಈ ಮೂಮೆಂಟ್ ಎಷ್ಟು ಇಂಪಾರ್ಟೆಂಟ್ ಅಂತ ನಾನು ಬಾಯಲ್ಲಿ ಹೇಳಕ್ ಆಗೋದಿಲ್ಲ, ಅಷ್ಟೊಂದು ಇಂಪಾರ್ಟೆಂಟ್ ಇದೆ ಆ ಒಂದು ವರ್ಡ್. ನಾನು ಯಾವ ರೀತಿಯಾಗಿ ಹೇಳಬಲ್ಲೆ ಅಂತಂದ್ರೆ, ಆ ಒಂದು ಮೆಡಿಸನ್ ಬೋರಿಸನ್ ಸ್ವೆಟ್ ಅವರು ಈ ತರ ಹೇಳ್ತಾ ಹೋಗ್ತಾರೆ, ಆ ಒಂದು ಸಣ್ಣ ಸಿಂಹದ ಒಳಗೆ ಯಾವುದೇ ಹೊಸದಾದ ಶಕ್ತಿ ಬಂದಿಲ್ಲ ಆಕ್ಚುಲಿ, ಆಯ್ತಾ? ಸಿಂಹವಾಗಿ ಇದೆ, ಅದು ಕುರಿಗಳ ಜೊತೆ ಬೆಳೆದಿದೆ, ಅದಕ್ಕೆ ಮೈ ಮೆಂಟಲಿ ಅದು ನಾನು ಕುರಿ ಅನ್ಕೊಂಡು ಬದುಕ್ತಾ ಇದೆ, ಆಯ್ತಾ? ಆದ್ರೆ ಯಾವಾಗ ಆ ದೊಡ್ಡ ಸಿಂಹದ ವಾಯ್ಸ್ ಇದಕ್ಕೆ ಕೇಳ್ತೋ ಅವಾಗ ಇದ್ರ ಒಳಗಡೆ ಏನೂ ಚೇಂಜ್ ಆಗಿಲ್ಲ. ಆಲ್ರೆಡಿ ಸಮಥಿಂಗ್ that which ಏನು ಮಲ್ಕೊಂಡಿತ್ತಲ್ಲ, ಯಾವುದು ಕಾನ್ಶಿಯಸ್ನೆಸ್ ರೈಸ್ ಆಗಿರಲಿಲ್ಲ, ಅದು ಮಾತ್ರ ರೈಸ್ ಆಯ್ತು ಅಂತ. ಅಂದ್ರೆ ಇಲ್ಲಿ only expansion of the consciousness is real ಅಂತ. ಇದು ಇಂಡೈರೆಕ್ಟ್ಲಿ ಏನ್ ಹೇಳುತ್ತೆ, ನಾನು ಮತ್ತೆ ಎಷ್ಟೊಂದು ವಿಡಿಯೋಗಳಲ್ಲಿ ಪ್ರಸ್ತಾಪ ಮಾಡ್ದಂಗೆ, ಯಾವ ಮನುಷ್ಯರು ಸಾಮಾನ್ಯವಲ್ಲ, ಎಲ್ಲರೊಳಗಡೆ ಅನಂತ ಒಂದು ಅಡಗಿರುತ್ತೆ, ಎಲ್ಲರೊಳಗಡೆ ಯೂನಿವರ್ಸ್ ಅಡಗಿರುತ್ತೆ ಅಂತ ನಾನು ಒಂದು ಕೆಲವೊಂದು ವಿಡಿಯೋಗಳಲ್ಲಿ ಹೇಳಿದ್ದೆ. ಅಂದ್ರೆ ನೀನೇ ಯೂನಿವರ್ಸ್ ಆಗಿ ನಿನ್ನೊಳಗಡೆ ಯೂನಿವರ್ಸ್ ಹರಿಯುತ್ತೆ ಅಂತ ನಾನು ಹೇಳ್ತಾ ಇದ್ದೆ. ಇದರ ಅರ್ಥ ಏನು ಅಂತಂದ್ರೆ, ನಮ್ಮ ಒಳಗಿನ ಇನ್ಫಿನಿಟಿಯನ್ನ ಕಂಡುಹಿಡಿಯಕ್ಕೆ ಏನೋ ಒಂದು ಆಗಬೇಕಾಗಿಲ್ಲ, ಯಾರೋ ಒಂದು ಏನೋ ನಿನಗೆ ಬಂದು ಹೆಲ್ಪ್ ಮಾಡ್ಬೇಕಾಗಿಲ್ಲ. ನಿನಗೆ ಬೇಕಿರ್ತಕ್ಕಂಥದ್ದು ಆ ಒಂದು ಸಿಂಹದಂತ ಒಂದೇ ಒಂದು ಗರ್ಜನೆ, ಆ ಒಂದೇ ಒಂದು ಘಟನೆ, ಆ ಒಂದೇ ಒಂದು ಆಕ್ಸಿಡೆಂಟ್, ಆ ಒಂದೇ ಒಂದು ಇನ್ಸ್ಪಿರೇಷನ್. ನಿನಗೆ ದಿನಾಲು ಆಗಲ್ಲ, ನಿನಗೆ ದಿನಾಲು ಆಗಲ್ಲ ಆಗಲ್ಲ ಅಂತ ಅಂದಾಗ ಆ ಒಬ್ಬರೇ ಒಬ್ರು ಇರ್ತಾರಲ್ಲ ನಿನ್ ಹಿಂದೆ ಯಾವತ್ತು ಇನ್ಸ್ಪಿರೇಷನ್ ಕೊಡೋರು, ಅವರ ಮಾತು, ಅವರ ಒಂದು ಚಿಕ್ಕ ಮಾತು 10-20 ವರ್ಷಗಳಿಂದ ನನಗಿದು ಸಾಧ್ಯ ಇಲ್ಲ ಅಂತ ಅನ್ಕೊಂಡು ಬದುಕ್ತಾ ಇರ್ತೀಯ. ಅವಾಗ ನೆಕ್ಸ್ಟ್ ಡೇ, ಆ 20 ವರ್ಷ ಆದ್ಮೇಲೆ ನೆಕ್ಸ್ಟ್ ಡೇ ಯಾವ್ದೋ ಒಬ್ಬ ಆಗಂತಕನೊಬ್ಬ ದೂರದಿಂದ ಬಂದು ಇದಾಗುತ್ತೆ ನೀನ್ ಮಾಡುವಂತ ಒಂದು ಚಿಕ್ಕ ಒಂದು ಹೋಪ್ ಕೊಡ್ತಾನೆ. ಆ ಹೋಪ್ ಇಂದ ನಿಮಗೆ ಇಡೀ ಲೈಫಲ್ಲೇ ಆ ಒಂದು ಕಾನ್ಶಿಯಸ್ನೆಸ್ ಹೆಂಗೆ ಎಕ್ಸ್ಪ್ಯಾಂಡ್ ಆಯ್ತು, ಆ ಸಣ್ಣ ಸಿಂಹಕ್ಕೆ ಸಮಥಿಂಗ್ ಹೆಂಗೆ ಟಚ್ಡ್ ಹಿಮ್, ಸಮಥಿಂಗ್ ಟಚ್ಡ್ ಹಿಮ್, ಅವನ ಒಳಗಡೆ ಏನೋ ಬಡೀತು, ಅವನ ಹೃದಯಕ್ಕೇನೋ ಬಡೀತು, ಅದು ಮನಸ್ಸಿಗೆಲ್ಲ ಮತ್ತೆ ಯಾವುದೇ ಒಂದು ಪಾರ್ಟಿಗೆಲ್ಲ ಸಮಥಿಂಗ್ ಟಚ್ಡ್ ಹಿಮ್. ಆ ಒಂದು ಫೀಲ್ಡ್, ಆ ಒಂದು ಫೀಲಿಂಗ್ ಕ್ರಿಯೇಟ್ ಆಗುತ್ತೆ.
ಇವಾಗ ಬಂದಿರತಕ್ಕಂಥ ಇಂಟ್ರೆಸ್ಟಿಂಗ್ ಸಂಗತಿ ಏನಂತಂದ್ರೆ, ಈ ಒಂದು ಬುಕ್ಕನ್ನು ಓದಿದಾಗ ನಾನು ಓಕೆ ಇದನ್ನ ಹೆಂಗೆ ಎಕ್ಸ್ಪೆರಿಮೆಂಟ್ ಮಾಡೋದು, ಅವರು ಹೇಳಿದರು ಜೀವನದಲ್ಲಿ ಯಾವಾಗಾದ್ರೂ ಒಂದು ಸಣ್ಣ ಘಟನೆ, ಒಂದು ಸಣ್ಣ ವ್ಯಕ್ತಿ, ಒಂದು ಸಣ್ಣ ಇನ್ಸ್ಪಿರೇಷನ್, ಒಂದು ಸಣ್ಣ ಆಕ್ಸಿಡೆಂಟ್, ಒಂದು ಸಣ್ಣ ಮಿಸ್ಟೇಕ್, ಒಂದು ಸಣ್ಣ ವಾಸನೆ, ಒಂದು ಸಣ್ಣ ಕಲರ್, ಒಂದು ಸಣ್ಣ ಒಂದು ಸಿಚುವೇಶನ್, ಈ ತರ ಬಂದಾಗ ಇಡೀ ಲೈಫೇ ಚೇಂಜ್ ಆಗುತ್ತೆ ನಿಮ್ದು. ಯಾಕಂದ್ರೆ ಆ ಒಂದು ಸಣ್ಣ ಘಟನೆ ನಿಮ್ಮೊಳಗಡೆ ಇರ್ತಕ್ಕಂಥ ಅನಂತವನ್ನು ಓಪನ್ ಮಾಡುತ್ತೆ. ಆ ಅನಂತವನ್ನು ಓಪನ್ ಮಾಡಿದಾಗ ನಿನಗೆ ಇಂಟ್ಯೂಷನ್ ಆಟೋಮೆಟಿಕಲಿ ಏನೋ ದಾರಿ ತೋರ್ಸ್ತಾ ಹೋಗುತ್ತೆ, ಅನಂತವನ್ನು ರೀಚ್ ಆಗಕ್ಕೆ ಹೆಂಗೆ ಅಂತ ಹೇಳಿ. ಒಂದು ಕಾಲ ಇತ್ತು 9-10 ತಿಂಗಳ ಕೆಳಗಡೆ, ಇದು ನನ್ನ ಲೈಫಲ್ಲಿ ನಡೆದಿರ್ತಕ್ಕಂಥ ಘಟನೆ. ಆ ಒಂದು ಕಾಲದಲ್ಲಿ ನಾನು ಜಾಬ್ ಸರ್ಚ್ ಮಾಡ್ತಾ ಇದ್ದೆ ನಾನು ಇಲ್ಲಿ ಬಂದಾಗ. ಸೊ ನಾ ಏನೋ ಅನ್ಕೊಂಡಿದ್ದೆ, ಲೈಕ್ ಅವಾಗ ಪಾಸಿಟಿವಿಟಿನೇ ಇತ್ತು ನನ್ನ ಮನಸ್ಸಲ್ಲಿ, ಆಯ್ತಾ, ಏನೂ ಸಿಗಲ್ಲ ಹಂಗೆ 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 ಅಂತ ಅಲ್ಲ. ಸೊ ನಾನು ಯಾವಾಗ್ಲೂ ಪ್ಯಾಟರ್ನ್ ಅನ್ನು ಹುಡುಕಂತ ವ್ಯಕ್ತಿ, ನಾನು ಯಾವಾಗ್ಲೂ ಪಾಸಿಟಿವ್ ಸೈನ್ ಅನ್ನು ಹುಡುಕಂತ ವ್ಯಕ್ತಿ. ಅಂದ್ರೆ ನನ್ನ ಒಳಗೆ ಏನ್ ನಡೀತಾ ಇದೆ, ನನ್ನ ಒಳಗಿನ ಪ್ರಪಂಚದಲ್ಲಿ ಏನ್ ನಡೀತಾ ಇದೆ ಅದೇ ಹೊರಗಡೆ ನಡೀತಾ ಇದೆ ಅನ್ನೋದಕ್ಕೆ ನಾನು ಪ್ರೂಫ್ಗಳನ್ನ ಮತ್ತೆ ಪ್ಯಾಟರ್ನ್ಸ್ ಗಳನ್ನ ಹುಡುಕ್ತಾ ಹುಡುಕ್ತಾ ಹೋಗ್ತೀನಿ ಕೆಲವೊಂದ್ಸಲ. ಸೊ ಈ ತರ ಮಾಡಿದಾಗ ಅಂದ್ರೆ ಸಿನಾರಿಯೋ ಏನು, ಜಾಬ್ ಹುಡುಕೋದು ಅಂತ ಒಂದು ಇತ್ತು. ಅದೇ let us ಇದು ನನ್ನ ಮ್ಯಾನಿಫೆಸ್ಟೇಷನ್ ಆಗಿತ್ತು ಒಂದು 10 ತಿಂಗಳ ಕೆಳಗಡೆ. ಈ ಒಂದು ಬುಕ್ ಅನ್ನು ಓದಿ ನೆನ್ಪಿಟ್ಕೊಂಡಿದ್ದೆ ಈ ತರ, okay something touched him, okay something touched him ಅಂತ ಅವ್ರು ಹೇಳಿದ್ರು. ಆ ತರ ನನ್ನ ಲೈಫಲ್ಲಿ ಹಂಗೆ ಇನ್ಸ್ಪಿರೇಷನ್ ಬರಬೇಕು ಅಂತ ಫಾರ್ ಎವರ್ ಆಗಿ ನನ್ನ ಒಂದು ಅನಂತವನ್ನು ಓಪನ್ ನನ್ನೊಳಗೆ ಅನಂತವನ್ನು ಓಪನ್ ಮಾಡ್ಬೇಕು ಅಂತಂದ್ರೆ ಇನ್ನೊಂದು ಘಟನೆ ಆಗಬೇಕು ಅಂತ ಹೇಳಿ ನಾನು ಸಬ್ ಕಾನ್ಶಿಯಸ್ಲಿ ನಾನು ಬಯಸ್ತಾ ಇದ್ದೆ. ಅಬ್ಸೆಷನ್ ಅಲ್ಲ, ಜಸ್ಟ್ ಒಂದು ಅಬ್ಸೆಷನ್ ಅಲ್ಲ, ಒಂದು ಜಸ್ಟ್ ಒಂದು ಬಯಕೆ. ಈಗಿರುವಾಗ ಒಬ್ಬ ಸೀನಿಯರ್ ಇದ್ದ ನನಗೆ, ಅವನು ಆಲ್ರೆಡಿ ಜಾಬ್ ಅನ್ನು ತಗೊಂಡಿದ್ದ. ಸೊ ಅವನು ಹೊಸ ಮನೆಗೆ ಶಿಫ್ಟ್ ಆಗ್ತಾ ಇದ್ದ. ಯಾಕಂದ್ರೆ ಸ್ಟೂಡೆಂಟ್ ಡಾರ್ಮ್ ಇದ್ದಾಗ ನಾವು ಎಲ್ಲ ಶೇರ್ಡ್ ತರ ಇರ್ತೀವಿ. ಆಮೇಲೆ ಅದು ಒಂದು ನಿಮಗೆ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಬಂದಾಗ ನೀನೊಂದು ಅಪಾರ್ಟ್ಮೆಂಟಿಗೆ ಹೋಗ್ತೀಯ. ಸೊ ಹಾಗೆ ನಾನು ಅವನಿಗೆ ಹೆಲ್ಪ್ ಮಾಡಿದೆ ಅಪಾರ್ಟ್ಮೆಂಟಿಗೆ ಮೂವ್ ಆಗಕ್ಕೆ. ಅವನೆಲ್ಲ ಹಿಂಗೆ ಸೋಫಾ ಎಲ್ಲ ಅರೇಂಜ್ ಮಾಡ್ತಿದ್ದ, ಫರ್ನಿಚರ್ಸ್ಗಳೆಲ್ಲ. ಹೋಗಿ ಒಂದು ದಿನ ಎಲ್ಲ ಅರೇಂಜ್ ಆದಾಗ ಹಿಂಗೆ ನಾನು ಹೆಲ್ಪ್ ಮಾಡಿದೆ ಅಂತ ಅವನು ಸುಮ್ಮನೆ ಅವನ ಮನೆಗೆ ಹೋಗಿದ್ದೆ. ಅವಾಗಿನ ಅದು 20th century European architecture ಇರ್ತಕ್ಕಂಥ ಮನೆ ಅದು. ಸೊ ಇಲ್ಲಿ ಜರ್ಮನಿ ಸ್ಟುಟ್ಗಾರ್ಟ್ ನಗರದಲ್ಲಿ ಅವನ ಮನೆಯಾಗಿ ನಾನು ಹೋಗಿ ಕೂತಿದ್ದೆ ಅವನ ಅಪಾರ್ಟ್ಮೆಂಟ್ ಅಲ್ಲಿ. ಸೊ ಅವನ ದೊಡ್ಡ ಸೋಫಾ ಹಾಕಿದ್ದ, ಅದ ಎದುರಿಗೆ ಒಂದು ಯುರೋಪಿಯನ್ ಆರ್ಕಿಟೆಕ್ಚರ್ ಇರ್ತಕ್ಕಂಥ ಎದುರು ಮನೆ ಎಲ್ಲ ಕಾಣ್ತಾ ಇತ್ತು. ಆ ಬೀದಿಗಳು, ಆ ಒಂದು ಅಂದ್ರೆ ಫೈನಾನ್ಷಿಯಲ್ ಇಂಡಿಪೆಂಡೆಂಟ್ ಆಗಿರ್ತಕ್ಕಂಥ ಒಂದು ಎಲ್ಲ ಸಿನಾರಿಯೋ ಹೇಗಿರುತ್ತೆ ಒಂದು ಲಕ್ಸುರಿ ಅಪಾರ್ಟ್ಮೆಂಟ್ ಅಲ್ಲಿ ಇದ್ದಾಗ ಆ ಒಂದು ಫೀಲಿಂಗು ಅವನ ಮನೆಯಲ್ಲಿ ಬರ್ತಾ ಇತ್ತು. ಈ ಒಂದು ಸಿಚುವೇಶನ್ ಅಲ್ಲಿ ನಾನು ಇದ್ದೆ. ಅವನು ಏನ್ ಮಾಡ್ದ, ಲೈಕ್ ನಾನಿಲ್ಲಿ ಕಾಫಿ ಮಾಡ್ತೀನಿ, ಇಲ್ಲೇ ಕೂತಿರು ಅಂತ ಹೇಳಿ ನಾನು ಅವನ ಮನೆಗೆ ಹೋದಾಗ ಅಲ್ಲಿ ಕೂಡ್ಸಿ ಅವನು ಹೋಗಿದ್ದ. ಆಮೇಲೆ ಹೊರಗಡೆ ಏನೋ ಒಂದು ಕೆಲಸ ಬಂತು ಅಂತ ಹೇಳಿ ಯಾರೋ ಕರೆದ್ರು ಅಂತ ಅವನು ಕೆಳಗೆ ಹೋಗ್ಬರ್ತೀನಿ, ಇಲ್ಲೇ ಇರು ಒಂದೆರಡು ನಿಮಿಷ ಅಂತ ಹೇಳಿ ಲೈಕ್ ನಾನೊಬ್ಬನೇ ಆ ಅಪಾರ್ಟ್ಮೆಂಟ್ ಅಲ್ಲಿ ಬಿಟ್ಟು ಅವನು ಕೆಳಗಡೆ ಹೋದ. ಇವಾಗ ಬರ್ತಕ್ಕಂಥ ಒಂದು ಸಂಗತಿ ಬಹಳ ಇಂಟ್ರೆಸ್ಟಿಂಗ್ ಸಂಗತಿ. ಈ ಒಂದು ಸಿಚುವೇಶನ್ ಅಲ್ಲಿ ಏನಾಯ್ತು, ಆ ಮನೆ, ಆ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ನಾನೊಬ್ಬನೇ ಇದ್ದಿದ್ದು, ಕೂತಿದ್ದೆ ಸೋಫಾ ಮೇಲೆ. ಎದುರಿಗೆ ಒಂದು ಟಿವಿ ಹಾಕಿದ್ದ ದೊಡ್ಡದಾಗಿ. ಆ ಒಂದು ಸ್ಪೇಷಿಯಸ್ ಆಗಿರ್ತಕ್ಕಂಥ ವಾತಾವರಣ, ಎದುರಿಗೆ ಕಾಣ್ತಕ್ಕಂಥ ಆರ್ಕಿಟೆಕ್ಚರ್, ಆ ಮನೆಯ ಒಂದು ಸಾಫಿಸ್ಟಿಕೇಶನ್, ಆಮೇಲೆ ಆ ಮನೆಯ ಒಂದು ಸೀಲಿಂಗ್ಸ್ಗಳು ಎಲ್ಲವನ್ನು ನೋಡಿ ನೋಡಿ ಮನಸ್ಸಲ್ಲಿ ನನಗೆ ಒಂದು ಕ್ವಶನ್ ಮೂಡ್ತಾ ಇತ್ತು. ನಾನು ಒಂದು ದಿನ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಬಂದಾಗ ಇದೇ ತರ ಅನುಭವಿಸ್ತೀನಿ ಅಂತ ಹೇಳಿ ಒಂದು ಫೀಲಿಂಗ್ ಬಂತಂದ್ರೆ, something touched me in this case. ಯಾವುದೋ ಒಂದು ಘಟನೆ, ಇದು ಒಂದು ಸಿಚುವೇಶನ್. ಅವ್ರು ಹೇಳಿದ್ರೆ ಯಾವುದೋ ಒಂದು ವ್ಯಕ್ತಿ, ಯಾವುದೋ ಒಂದು ವಸ್ತು, ಯಾವುದೋ ಒಂದು ವಿಷಯ, ಇದು ಒಂದು ಘಟನೆ, ಆಯ್ತಾ? ಹಾಗೆ ಕೂತಿದ್ದೆ. ನೆಕ್ಸ್ಟ್ ಮೂಮೆಂಟ್ಸ್ ಅಲ್ಲಿ ಒಂದು ಯೋಚನೆ ಬಂತು. ಅದು ಏನಪ್ಪಾ ಅಂತಂದ್ರೆ, ಅಕಸ್ಮಾತ್ ಏನಾದರೂ ಇವಾಗ ಯಾರೂ ಇಲ್ಲ ಮನೇಲಿ, ಇದು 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 ನನ್ನ ಮನೆ ಆಗಿದ್ರೆ, ಅಕಸ್ಮಾತ್ ಇದೆಲ್ಲ ನನಗೆ ಸೇರಿದ್ರೆ, ಅಕಸ್ಮಾತ್ ಈ ಒಂದು ಸಿಚುವೇಶನ್ ಅಲ್ಲಿ ನಾನಿದ್ರೆ, ಈ ಒಂದು ಜಾಬ್ ಅನ್ನು ನಾನು ಸೆಕ್ಯೂರ್ ಮಾಡ್ಬಿಟ್ಟಿದ್ರೆ, ಈ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಅಂತಕ್ಕಂಥ ಒಂದು ಈ ಒಂದು ಸ್ಥಿತಿ ನನಗೆ ಬಂದಿದ್ರೆ ಯಾವ ತರ ಇರ್ತಾ ಇತ್ತು ಅಂತ ಹೇಳಿ ಫೀಲ್ ಮಾಡೋದು. ಹೇಗೆ ಫೀಲ್ ಮಾಡೋದು ಅಂತಂದ್ರೆ, ಆ ಒಂದು ಬ್ರೀಫ್ ಮೂಮೆಂಟ್ ಇದೆ, ಅದನ್ನ ನಾನು ಹೇಗೆ ಅಂತಂದ್ರೆ, ಆ ಒಂದು ಬ್ರೀಫ್ ಮೂಮೆಂಟ್ ಅಲ್ಲಿ, ಆ ಒಂದು ಸಣ್ಣ ಮೂಮೆಂಟ್ ಅಲ್ಲಿ ಇದೆಲ್ಲ ನನ್ನದೇ ಆಗಿದ್ರೆ ಹೆಂಗಿರುತ್ತೆ ಫೀಲಿಂಗು ಅಂತ ನನಗೆ ಬೇಕಿತ್ತಷ್ಟೇ. ಯಾಕಂದ್ರೆ ಆ ಒಂದು ಚಿಕ್ಕ ಎಕ್ಸ್ಪೀರಿಯನ್ಸ್ ಅಷ್ಟೇ ನನಗೆ ಬೇಕಿರ್ತಕ್ಕಂಥದ್ದು, ಆ ಒಂದು ಚಿಕ್ಕ ಎಕ್ಸ್ಪ್ಯಾನ್ಷನ್ ಆಫ್ ಕಾನ್ಶಿಯಸ್ನೆಸ್ ನನಗೆ ಬೇಕು. ಆ ಥರ ಅಂದಾಗ ಓಕೆ, ನೆಕ್ಸ್ಟ್ ಕ್ಷಣದಿಂದ ಇದು ನಂದು ಅಂತ ಅನ್ಕೊಳಕ್ ಸ್ಟಾರ್ಟ್ ಮಾಡಿದೆ. ಆ ಥರ ಕೂತಿದ್ದೆ, ಆ ಒಬ್ಬನೇ ಇದ್ದೆ, ಆ ಒಂದು ಅಪಾರ್ಟ್ಮೆಂಟಲ್ಲಿ ಯಾರು ಇರಲಿಲ್ಲ. ಏನಾದರೂ ಚೇಂಜ್ ಆಗುತ್ತಾ ಆ ಥರ ಅನ್ಕೊಂಡಾಗ ಅಂದಾಗ ಎಲ್ಲವೂ ಕಾಮನ್ ಆಗೇ ಇತ್ತು. ಆ ಟಿವಿ ಹಾಗೇ ಇತ್ತು, ಆ ಸೀಲಿಂಗ್ ಹಾಗೆ ಇತ್ತು, ಆ ಶಾಂಡಲಿಯರ್ ಹಾಗೆ ಇತ್ತು, ಎದುರಿಗಿರ್ತಕ್ಕಂಥ ಆರ್ಕಿಟೆಕ್ಚರ್ ಹಾಗೆ ಇತ್ತು, ಆ ಒಂದು ಮನೆಯ ಲೈಟ್ಸ್ಗಳು, ಆ ಒಂದು ಗೋಡೆಯ ಕಲರು, ಆ ಒಂದು ಸೋಫಾದ ಟೆಕ್ಸ್ಚರು, ನಾನು ಕೂತಿರ್ತಕ್ಕಂಥ ಒಂದು ಕಾರ್ಪೆಟ್, ಎದುರಿಗಿರ್ತಕ್ಕಂಥ ಒಂದು ಟೇಬಲ್, ಸೊ ಎಲ್ಲವೂ ನಾರ್ಮಲ್ ಅನಿಸ್ತಾ ಬಂತು. ಸೊ ಹಾಗಿದ್ಮೇಲೆ ಯೋಚನೆ ಮಾಡಿದೆ, ಈಗ ಎಷ್ಟೋ ಒಂದು ವಿಷಯಗಳಲ್ಲಿ ಹೇಳ್ತಾರೆ, for the consciousness is the only reality ಅಂತ. ಅಂದ್ರೆ ಕಾನ್ಶಿಯಸ್ನೆಸ್ ಅಷ್ಟೇ ಒಂದು ರಿಯಾಲಿಟಿ, ನಾವೇನ್ ಅನ್ಕೊಳ್ತೀವೋ ಅದೇ ನಿಜ ಅಂತ ಹೇಳಿ. ಸೊ ನಾನು ಮುಂಚೆ ಯಾವುದೋ ಒಂದು ಗೆಸ್ಟ್ ಆಗಿ ಬಂದಿದ್ದೆ ಇವನ ಮನೆಗೆ. ಇವಾಗ ನಾನು ಗೆಸ್ಟ್ ಅಲ್ಲ, ಯಾರೋ ಗೆಸ್ಟ್ ಬಂದಿದ್ದಾರೆ ಅಂತ ಯಾರು ಅನ್ನೋಕ್ಕಾಗಲ್ಲ ನನಗೆ, ಯಾಕಂದ್ರೆ ಇದು ನಂದಾಗಿದೆ. ಇವಾಗ್ಲೂ ಕೂಡ ಇದೇನೋ ಬಹಳ ಸ್ಪೆಷಲ್ ಆಗಿ ಕಾಣ್ತಾ ಇಲ್ಲ, ಇದೆಲ್ಲವೂ ನಂದಾಗಿದೆ ಅಂತ ಅನ್ಕೊಂತಿದ್ದೀನಿ. ಅವಾಗ್ಲೂ ಕೂಡ ನಾರ್ಮಲ್ ಆಗೇ ಇದೆ, ಮುಂಚೆನೂ ನಾರ್ಮಲ್ ಆಗೇ ಇತ್ತು. ಸೊ ಏನ್ ಚೇಂಜ್ ಆಗಿದ್ದು ಹಾಗಿದ್ರೆ, ರಿಯಾಲಿಟಿಯಲ್ಲಿ ಏನ್ ಚೇಂಜ್ ಆಗಿದ್ದು ಅಂತಂದಾಗ ನನ್ನೊಳಗಿನ ಆ ಒಂದು ಕಾನ್ಶಿಯಸ್ನೆಸ್ ಎಕ್ಸ್ಪ್ಯಾನ್ಷನ್ ಆಗಿರ್ತಕ್ಕಂಥದ್ದು. ಏನಿದು ಈ ಒಂದು ಘಟನೆಯಿಂದ ಏನು ಒಂದು ಸತ್ಯ ತಿಳಿದು ಬಂತು ನನಗೆ ಅಂತಂದ್ರೆ, ಒಂದು ಆಸೆ ಅಥವಾ ಒಂದು ಗೋಲ್, ಒಂದು ಮ್ಯಾನಿಫೆಸ್ಟೇಷನ್, ಅದಾಗಿಂತ ಮುಂಚೆ ನಾವು ಯಾವುದೋ ಒಂದು ತರ ಮೆಂಟಾಲಿಟಿ ಇರ್ತೀವಿ. ಅದಾದ್ಮೇಲೆ ಹೆಂಗೋ ಒಂದು ಮೆಂಟಾಲಿಟಿ ಆಗ್ಬಿಡುತ್ತೆ ಅಂತೇಳಿ ಮುಂಚೆಯಿಂದ ಡಿಸೈಡ್ ಮಾಡ್ತಿರ್ತೀವಲ್ಲ, that may be not true ಅಂತ. ಅಂದ್ರೆ ನಾ ಈ ತರ ಹೇಳ್ತಾ ಇದ್ದೀನಿ, ಒಬ್ರಿಗೆ 10 ಕೋಟಿ ಸಿಕ್ಕ ತಕ್ಷಣ ಅವರೆಲ್ಲ ಅನುಭವಿಸ್ತಾರೆ. ಆ ಅನುಭವ ಇವಾಗ ನನಗೆ ದುಡ್ಡು ಇಲ್ಲದೆ ಇರ್ತಕ್ಕಂಥ ಸ್ಟೇಟ್ಗಿಂತನೂ ಜಾಸ್ತಿ ಅಂತ ಅನ್ನೋದು ನಿಜ ಅಲ್ಲ. ಈ ತರ ಅದು ಸುಳ್ಳಲ್ಲ, ಆದ್ರೆ ಅದು ಯಾವಾಗ್ಲೂ ನಿಜ ಆಗಿರುತ್ತೆ ಅಂತ ಹೇಳಿ ಹೇಳಕ್ ಬರಲ್ಲ. ಯಾಕೆ ಅಂತಂದ್ರೆ ನಾವು ನಿಜವಾಗ್ಲೂ ಚೇಂಜ್ ಆಗಲ್ಲ. ಲೈಕ್ ಏನೋ ಒಂದು ಘಟನೆಯಿಂದ ಅದು ಸಿಕ್ಬಿಟ್ರೆ ನಾನು ಹಂಗೆ ಚೇಂಜ್ ಆಗ್ತೀನಿ, ಆ ವ್ಯಕ್ತಿ ಹಂಗೆ ಸಿಕ್ಬಿಟ್ರೆ ಹಂಗೆ ಚೇಂಜ್ ಆಗ್ತೀನಿ, ನನಗೆ ಅದು ಹಂಗಾಗ್ಬಿಟ್ರೆ ಹಂಗಾಗ್ಬಿಡುತ್ತೆ ಅಂತೇಳಿ ಈ ಒಂದು ಆಗ್ಬಿಡುತ್ತೆ ಅನ್ನೋ ಒಂದು ಆಸೆ ತರ ಮೆಂಟಾಲಿಟಿ ಯಾಕೆ ಬರುತ್ತೆ ಅಂತಂದ್ರೆ, ನಮಗೆ ಮುಂಚೆ ಇರ್ತಕ್ಕಂಥ ಅಬ್ಸೆಷನ್, ನಾವು ಮುಂಚೆ ಕುರಿ ಅಂತ ನಾವು ಅನ್ಕೊಂಡಿರ್ತೀವಿ ಸಬ್ಕಾನ್ಶಿಯಸ್ಲಿ. ಈಗ ಯಾಕೆ ನಿನಗೆ ಅದ್ರ ಮೇಲೆ ಆಸೆ ಅಂತ ಒಬ್ರನ್ನ ಕೇಳಿ ಹೋಗಿ, ಯಾಕೆ ನಿನಗೆ ಅಷ್ಟು ದುಡ್ಡು ಬೇಕಂದ್ರೆ ನನ್ನ ಹತ್ರ ಅಷ್ಟಿಲ್ಲ ಅದಕ್ಕೆ ಬೇಕು ಅಂತ. ಯಾಕೆ ನಿನಗೆ ಅವ್ರು ಬೇಕು ಅಂದ್ರೆ ನನ್ನ ಹತ್ರ ಅವ್ರ ಥರ ಟ್ರೀಟ್ ಮಾಡೋರು ಯಾರು ಇಲ್ಲ ಅದಕ್ಕೆ ಅವ್ರು ಬೇಕು ಅಂತ. ನಿನಗೆ ಯಾಕೆ ಆ ಮನೆ ಬೇಕು ಅಂದ್ರೆ ನನಗೆ ಆ ಮನೆ ತರ ಇನ್ಯಾವುದು ನನ್ನ ಲೈಫಲ್ಲಿ ಇಲ್ಲ, ಅಲ್ಲಿ ಹೋದ್ರೆ ನಂಗೆ ಶಾಂತಿ ಸಿಗುತ್ತೆ ಅದಕ್ಕೋಸ್ಕರ ಅಲ್ಲಿಗೆ ಅಂತ. ಅಂದ್ರೆ ನಿನಗೆ ಒಂದು ಯಾಕೆ ಬೇಕು ಅನ್ನೋದನ್ನ ನನ್ನ ಹತ್ರ ಏನು ಲ್ಯಾಕ್ ಇದೆ ಅಂತ ಆ ಒಂದು ರೀಸನ್ ಕೊಟ್ಬಿಟ್ಟು ಹೇಳ್ತೀಯ, ಆಯ್ತಾ? ಈಗ ನಾನು ಏನ್ ಹೇಳ್ತಿದ್ದೀನಿ, ಆ ಒಂದು ಸಿಂಪಲ್ ಘಟನೆಯಿಂದ ಏನ್ ಕಲಿತೆ ಅಂತಂದ್ರೆ, ನಾನು ನನ್ನ ಹತ್ರ ಲ್ಯಾಕ್ ಇದೆ ಅಂತ ಅನ್ಕೊಂಡು ಎಷ್ಟು ಆ ಒಂದು ಆಸೆಯನ್ನ ಪಡೆಯಕ್ ನೋಡ್ತೀನೋ, ನನ್ನ ಹತ್ರ ಒಂದು ಏನೋ ಸರಿ ಇಲ್ಲ ಅಂತ ಆಸೆ ಪಡೆಯಕ್ ನೋಡ್ತೀನೋ, ಅಲ್ಲಿ ತನಕ ನನಗೆ ಏನು ಗೊತ್ತಾಗಲ್ಲ, ನನ್ನ ಪವರ್ ಏನು ಅವೆಲ್ಲ ಏನು ಪರಿಚಯ ಆಗೋದಿಲ್ಲ, ನನ್ನೊಳಗಿರೋ ಆ ಒಂದು ಅನಂತದ ಒಂದು ದೃಷ್ಟಿ ಏನು ಅಂತೇಳಿ ನನಗೆ ಯಾವತ್ತೂ ಗೊತ್ತಾಗಲ್ಲ. ಆದ್ರೆ ಯಾವಾಗ್ಲೂ ಇದನ್ನು ನಾನು ಹೊಂದಬಲ್ಲೆ, ಯಾವಾಗ್ಲೂ ನಾನು ಇದನ್ನು ಡಿಸರ್ವ್ ಇದ್ದೀನಿ, ನಾನು ಇದಕ್ಕಿಂತ ಜಾಸ್ತಿ ಡಿಸರ್ವ್ ಇದ್ದೀನಿ, ನಾನು ಇದನ್ನ ಪೊಸೆಸ್ ಮಾಡ್ತೀನಿ, ನಾನು ಎಲ್ಲದರ ಮೇಲೆ ಕಂಟ್ರೋಲ್ ಸಾಧಿಸ್ತೀನಿ. ನನ್ನ ಪವರ್ ಬರೀ ಕುರಿಗಳ ತರ ಅಲ್ಲ, ಸಮಥಿಂಗ್ ಟಚ್ಡ್ ಹಿಮ್. ನನಗೆ ಆ ಒಂದು ಸಣ್ಣ ಒಂದು ಆ ಒಂದು ಘಟನೆ, ಆ ಒಂದು ವ್ಯಕ್ತಿ, ಆ ಒಂದು ವಿಷಯ, ಇದು ನನ್ನೊಳಗಡೆ ಆ ತಲ್ಲಣ ಉಂಟು ಮಾಡುತ್ತಲ್ಲ, ಆ ತಲ್ಲಣ ಉಂಟಾದಾಗ ನನಗೆ ಗೊತ್ತಾಗುತ್ತೆ ಅದು ಆದ್ರೇನು ಬಿಟ್ರೇನು, ಅನ್ಕಂಡೀಷನಲಿ ಫಾರ್ ಎವರ್ ಆಗಿ ಅನ್ಕಂಡೀಷನಲಿ ಅದು ನನಗೆ ಸೇರಿದ್ದು ಅಂತ. ಸೊ ಆ ಒಂದು ಬ್ರೀಫ್ ಮೂಮೆಂಟ್ ಅಲ್ಲಿ ನನಗೆ ಆ ಒಂದು ಕಾನ್ಷಿಯಸ್ನೆಸ್ ಎಕ್ಸ್ಪ್ಯಾನ್ಷನ್ ಆಯ್ತು. ಆ ಒಂದು ಆದಾಗ ನನಗೆ ಜಾಬ್ ಬೇಕು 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 ಅನ್ನೋ ಒಂದು ಅಬ್ಸೆಷನ್ ಹೋಗೇ ಬಿಡುತ್ತೆ, ಅಬ್ಸೆಷನ್ ಹೋಗೇ ಬಿಡುತ್ತೆ. ಯಾಕೆ ಅಂತಂದ್ರೆ ನಿನಗೆ ಯಾವಾಗ ನಿನ್ನೊಳಗಿರೋ ಅನಂತದ ಪರಿಚಯ ಆಗುತ್ತೋ, ಯಾವಾಗ ನಿನ್ನೊಳಗಿರೋ ಅನಂತ ಅದು ಕಾಮನ್ ಅಂತ ನಿಂಗೆ ಅರ್ಥ ಆಗ್ಬೇಕು. ನಾನು ಗ್ರೇಟ್ ಅನ್ನೋದೇ ಕಾಮನ್ ಅಂತ ಅರ್ಥ ಆಗ್ಬೇಕು. ನಾನು ಗ್ರೇಟ್ ಅನ್ನೋದು ಕಾಮನ್ ಅಂತ ಅರ್ಥ ಆದಾಗ ಯಾವುದು ನಮಗೆ ಸ್ಪೆಷಲ್ ಆಗಿ ತೋರಲ್ಲ. ಯಾಕೆ ಅಂದ್ರೆ ಈ ಬ್ರಹ್ಮಾಂಡದಲ್ಲಿ ಯಾವುದು ಸ್ಪೆಷಲ್ ಇಲ್ಲ, ಇದೇ ಸತ್ಯ. ನೀವು ಅನ್ಬೋದು, ಏ ನನಗೆ ಅವ್ರು ಸ್ಪೆಷಲ್, ನಮಗೆ ಪೇರೆಂಟ್ಸ್ ಸ್ಪೆಷಲ್, ನಮಗೆ ಆ ಮನೆ ಸ್ಪೆಷಲ್.
ಹೌದು, ಅವೆಲ್ಲ ಸ್ಪೆಷಲ್ ಹೌದು. ಆದರೆ ಅದನ್ನು ಹೇಳೋದು ಬೇಕಾಗಿಲ್ಲ. ಯಾಕೆ ಅಂತಂದ್ರೆ ಎಕ್ಸ್ಪ್ರೆಷನ್ ಮಾಡೋದು ತಪ್ಪು ಅಂತ ನಾನು ಹೇಳ್ತಿಲ್ಲ. ನೀನೇ ಅನಂತ, ನಿನ್ನೊಳಗಡೆ ಇದೆ ಅದು. ನೀನು ಪದೇ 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 ನನಗೆ ಅಷ್ಟಿದೆ ಅಷ್ಟಿದೆ ಅಂತ ತೋರ್ಸ್ಕೊಳ್ಳೋದು ಬೇಕಿಲ್ಲ. ಯಾಕಂದ್ರೆ you deserve it. ನಿನಗದು ಸೇರುತ್ತೆ, ನಿನಗದು ಅರ್ಹತೆ ಇದೆ. ಆದ್ದರಿಂದ ನೀನು ಆ ಥರ ಕುರಿ ಥರ ಎಲ್ಲಿ ತನಕ ಯೋಚನೆ ಮಾಡ್ತಿರ್ತೀಯೋ ಅಲ್ಲಿ ತನಕ ನಿನಗೇನು ಟಚ್ ಆಗಲ್ಲ. ಬಟ್ ಒಂದು ಸಲ ಆ ಗುಡ್ಡದ ಮೇಲೆ ಒದರಿತಲ್ಲ ಆ ಸಿಂಹ, ಆ ಸಿಂಹದ ವಾಯ್ಸ್ ನಿನಗೆ ಟಚ್ ಆಗಿ ಸಮಥಿಂಗ್ ಟಚ್ ಹಿಮ್ ಅಂತೇಳಿ ಅದು ಆದಾಗ ನಿನ್ನೊಳಗಿರೋ ಆ ಒಂದು ಮೆಲ್ಲಕ್ಕೆ ರೈಸ್ ಆಗ್ತಕ್ಕಂಥ ಕಾನ್ಷಿಯಸ್ನೆಸ್ಸು ನಿನಗೆ ಬ್ರೈನ್ ಆರ್ಗ್ಯಾಸಮ್ನ ಕೊಡ್ತಾ ಕೊಡ್ತಾ ಹೋಗುತ್ತೆ. ನಾನು ಮತ್ತು ಆವತ್ತಿನ ದಿನದಿಂದ ಆ ಒಂದು ಈ ಮನೆ ನನ್ನದಾಗಿದ್ದು ಹೇಗೆ ಅಂತೇಳಿ ಬಂತಲ್ಲ, ಅವಾಗ ನಾರ್ಮಲ್ ಅಂತ ಅನಿಸ್ತು ನನಗೆ. ಅವಾಗ ನಂಗೆ ಗೊತ್ತಾಯ್ತು ನನ್ನೊಳಗಿನ ಈ ಒಂದು ಎಕ್ಸ್ಪ್ಯಾನ್ಷನ್ ಏನಿದೆ, ಈ ಒಂದು ಕಾನ್ಷಿಯಸ್ನೆಸ್ನ ಎಕ್ಸ್ಪ್ಯಾನ್ಷನ್ ಇದೊಂದು ನಾರ್ಮಲ್ಲೇ ಆಗಿರೋದು ನಿಜ ಆಗಿದ್ರೆ ನಾನಿನ್ನು ಯಾವುದಕ್ಕೂ ಚಿಂತೆ ಪಡಬೇಕಾಗಿಲ್ಲ, ನಾನು ಡಿಸರ್ವ್ ಇರೋದು ಸಿಕ್ಕೇ ಸಿಗುತ್ತೆ ಅಂತೇಳಿ. ಅದೇ ಥರನಾಗಿ ನನಗೆ ಇಷ್ಟ ಇರ್ತಕ್ಕಂಥ ಜಾಬನ್ನು ನಾನು ಪಡೆದೆ. ಮತ್ತು ಇದು ಒಂದು ಸಣ್ಣ ಎಕ್ಸಾಂಪಲ್ ಅಷ್ಟೇ. ನನ್ನ ವಿಡಿಯೋಗಳನ್ನು ನೀವು ಹಳೆ ಕಾಲದಿಂದ ಎಕ್ಸಾಮ್ ನೋಡ್ತಾ ಬಂದಿದ್ರೆ ಪ್ರತಿಯೊಂದು ಲೈಫಲ್ಲಿ ಏನೇನು ಬೇಕು ಏನೇನು ಬೇಕು ಅನ್ನೋದನ್ನ ಹೇಗೆ ಪಡಿತಾ ಬಂದೆ ಅಂತ ನಾನು ಹೇಳ್ತಾ ಹೋಗಿದ್ದೀನಿ. ಮತ್ತು ಇಲ್ಲೊಂದು ಚಿಕ್ಕ ಡಿಫರೆನ್ಸ್ ಬರುತ್ತೆ ಲೈಫಲ್ಲಿ. ಎಲ್ಲ ಒಂದು ಏನ್ ಬೇಕು ಏನ್ ಬೇಕು ಏನ್ ಬೇಕು ಅಂತ ನಾವು ಲಿಸ್ಟ್ ಮಾಡ್ಬೋದು. ಬಟ್ ನಮಗೆ ಬೇಕಿರೋದು ಸಿಗದೇ ಇರ್ಬೋದು, ಸಿಗ್ಲೂಬಹುದು. ಆದರೆ ನಿನಗೆ ಡಿಸರ್ವ್ ಇರೋದು ಮಾತ್ರ ನಿಂಗೆ ಸಿಕ್ಕೇ ಸಿಗುತ್ತೆ. ಇದನ್ನ ನಾನು ಹೇಳಕ್ಕೆ ಟ್ರೈ ಮಾಡ್ತಿರೋದು. ಲೈಫಲ್ಲಿ ಅದು ಬೇಕು ಇದು ಬೇಕು ಅಂತೇಳಿ ಎಲ್ಲರೂ ಲಿಸ್ಟ್ ಮಾಡ್ಬೋದು, ಬಟ್ ಎಲ್ಲ ಬೇಕಿರೋದು ನಮಗೆ ಸಿಗದೆ ಇರ್ಲಿಕ್ಕಿಲ್ಲ. ಆದ್ರೆ ಎಲ್ಲ ಡಿಸರ್ವ್ ಇರೋದು ನಮಗೆ ಸಿಕ್ಕೇ ಸಿಕ್ಕೇ ಸಿಗುತ್ತೆ. ಡಿಫರೆನ್ಸ್ ಏನು? ಈಗ ಬೇಕಿರೋದು ಕೆಲವೊಂದ್ಸಲ ಸಿಗ್ಬೋದು ಅಂತೀಯ, ಸಿಗಲ್ಲ ಅಂತೀಯ. ಡಿಸರ್ವ್ ಇರೋದು ಸಿಕ್ಕೇ ಸಿಗುತ್ತೆ ಅಂತೀಯ. ಡಿಫರೆನ್ಸ್ ಏನು ಅಂತಂದ್ರೆ, ಯಾವ್ದನ್ನ ಡಿಸರ್ವ್ ಮಾಡ್ತೀವಿ ಅನ್ನೋದನ್ನ ಡಿಸೈಡ್ ಮಾಡೋದು ನಾವು. ನಮ್ಮೊಳಗೆ ಯಾವ ಆ ಒಂದು ಹೆಂಗೆ ಬಂತು ಆ ಅಧಿಕಾರ, ಯಾವುದನ್ನ ಡಿಸೈಡ್ ಮಾಡೋದು ಅನ್ನೋದು ನಾವು ಅಂತ ಹೆಂಗೆ ಬಂತು ಅಧಿಕಾರ? ಕೆಲವೊಬ್ಬ ಮನುಷ್ಯರು, ಕೆಲವೊಂದು ಮರಿಗಳು ಕುರಿಗಳಾಗಿ ಬದುಕಕ್ಕೆ ಇಷ್ಟಪಡಲ್ಲ. ಕೆಲವೊಂದು ಮರಿಗಳಿಗೆ ಸಮಥಿಂಗ್ ಟಚ್ಡ್ ಇನ್, ಯಾವುದೋ ಒಂದು ಸಣ್ಣ ಇನ್ಸ್ಪಿರೇಷನ್, ಸಣ್ಣ ಸ್ಟಾರ್ಟ್ಅಪ್ ಮಾಡ್ಬೋದು ಅನ್ನೋ ಒಂದು ಐಡಿಯಾ, ಸಣ್ಣ ಒಂದು ಚೈನ್ ರಿಯಾಕ್ಷನ್. ಇದು ವಿಜ್ಞಾನದಲ್ಲಿ ಎಷ್ಟು ಈಸಿಯಾಗಿ ಎಕ್ಸ್ಪ್ಲೇನ್ ಮಾಡ್ಬೋದು. ನ್ಯೂಕ್ಲಿಯರ್ ಫಿಷನ್ ಬಗ್ಗೆ ಮಾತಾಡ್ತೀವಿ ನಾವು, ಫಿಸೈಲ್ ಮೆಟೀರಿಯಲ್ ಅಂತ. ಎರಡು ರೀತಿಯಾಗಿ ನ್ಯೂಕ್ಲಿಯರ್ ಫಿಷನ್ ಆಗುತ್ತೆ. ಒಂದು ಕಂಟ್ರೋಲ್ಡ್ ಚೈನ್ ರಿಯಾಕ್ಷನ್, ಇನ್ನೊಂದು uncontrolled chain reaction. Uncontrolled chain reaction ಅಂದ್ರೆ nuclear bomb. Control chain reaction ಅಂತಂದ್ರೆ ನ್ಯೂಕ್ಲಿಯರ್ ರಿಯಾಕ್ಟರ್ ಅಲ್ಲಿ ಮಾಡ್ತಕ್ಕಂಥದ್ದು. ಒಂದು ಸಣ್ಣ ನ್ಯೂಟ್ರಾನ್, ಒಂದೇ ಒಂದು ಸಣ್ಣ ನ್ಯೂಟ್ರಾನ್ ಆ ಒಂದು ಯುರೇನಿಯಂ 238, ಪ್ಲುಟೋನಿಯಂ 238 ಏನಿದೆ, ಆ ಒಂದು ಅನ್ಸ್ಟೇಬಲ್ ಆಗಿರ್ತಕ್ಕಂಥ ಆಟಮ್ಸ್ಗಳಿಗೆ ಅದು ಬಡೆದಾಗ ಅದು ಸ್ಪ್ಲಿಟ್ ಮಾಡುತ್ತೆ, ಸ್ಮಾಲರ್ ಲೈಕ್ ಆಟಮ್ಸ್ ಆಗಿ ಸ್ಪ್ಲಿಟ್ ಮಾಡುತ್ತೆ ಅದನ್ನ. ಸೊ ಹಂಗೆ ಸ್ಪ್ಲಿಟ್ ಮಾಡೋದಲ್ಲದೆ ಎಕ್ಸ್ಟ್ರಾ ನ್ಯೂಟ್ರಾನ್ಗಳನ್ನ ಮತ್ತೆ ಅದು ಪ್ರೊಡ್ಯೂಸ್ ಮಾಡುತ್ತೆ. ಆ ನ್ಯೂಟ್ರಾನ್ಸ್ಗಳು ಮತ್ತೆ ಇನ್ನೊಂದು ಪ್ಲುಟೋನಿಯಂಗೆ ಬಡಿಯುತ್ತೆ, ಮತ್ತೆ ಅದು ಹಿಂಗೆ ಹಿಂಗೆ ಚೈನ್ ರಿಯಾಕ್ಷನ್ ಇದೆ. ಇದಕ್ಕೆ ನಾವು ಫಿಷನ್ ಅಂತ ಕರಿತೀವಿ.
ಸೊ ಈ ತರ ಒಂದೇ ಒಂದು ಸಣ್ಣ ಇನ್ಸ್ಪಿರೇಷನ್ ಸಿಕ್ಬಿಟ್ರೆ ಸಾಕು, ಒಂದೇ ಒಂದು ಸಣ್ಣ ಆ ಥರ ಘಟನೆ ಸಿಕ್ಬಿಟ್ರೆ ಸಾಕು. ಯಾವ ಥರ ಆ ಘಟನೆ ಸಿಗ್ಬೇಕದು ನಿನ್ನೊಳಗಿರೋ ಅನಂತ ಏನು ಅಂತ ಹೇಳಿ ಅದು ತೋರಿಸ್ಬೇಕು. ಈ ಥರ ನನಗೆ ಆಯ್ತಲ್ಲ ಈ ಒಂದು ಸಣ್ಣ ಘಟನೆ, ಯಾವ ಘಟನೆ ಕೂಡ ನಾರ್ಮಲ್ ಅಲ್ಲ, ಆದರೆ ಆ ಘಟನೆಯಲ್ಲಿ ಇರ್ತಕ್ಕಂಥ ಮಿರಾಕಲ್ನ ನೋಡುವಂತ ಮನಸ್ಥಿತಿ ನಿನಗಿದೆಯಾ? ಆ ವ್ಯಕ್ತಿ ಹೇಳಿರ್ತಕ್ಕಂಥ ಸಣ್ಣ ಮಾತಿನಲ್ಲಿ ಇರ್ತಕ್ಕಂಥ ಪಾಸಿಟಿವಿಟಿನ ನೋಡ್ತಕ್ಕಂಥ ಶಕ್ತಿ ನಿನ್ನಲ್ಲಿದೆಯಾ? ಆ ಒಂದು ಹಾಡಿನಲ್ಲಿ ಬರ್ತಕ್ಕಂಥ ಎಲ್ಲೋ ಹೋಟೆಲ್ ಹೋಗಿದ್ದಾಗ ಆ ಒಂದು ಯಾವುದೋ ಲಿರಿಕ್ಸ್ ಕೇಳ್ತಾ ಇರುತ್ತೆ, ಆ ಲಿರಿಕ್ಸು ಆ ಯೂನಿವರ್ಸ್ ನಿನಗೆ ಇನ್ವಿಸಿಬಲ್ ಆಗಿ ಮಾತಾಡ್ತಕ್ಕಂಥ ಒಂದು ಪರಿ ನಿನಗೆ ಕೇಳ್ತಾ ಇದೆಯಾ? ಇದನ್ನೆಲ್ಲ ನಾವು ಯೋಚನೆ ಮಾಡಿದಾಗ ನಮ್ಮೊಳಗಡೆ ದಿನಾಲು every day, like every situation in every way, ಯಾವ ಎಲ್ಲ ಒಂದು ವೇ ಅಲ್ಲಿ ಕೂಡ ಏನೋ ಒಂದು ಬಡಿತಾನೆ ಇರುತ್ತೆ. ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದಾಗ, ಹೊರಗಡೆ ಹೋದಾಗ, ಫ್ರೆಂಡ್ಸ್ ಜೊತೆ ಮೀಟ್ ಆದಾಗ, ಅಥವಾ ಏನೋ ಒಂದು ಟಿವಿಯ ಸೀರಿಯಲ್ ಅನ್ನು ಯಾವುದೋ ಒಂದು ಸಂಗತಿಯನ್ನು ನೋಡುವಾಗ, ಒಂದು ಚಾನಲ್ ಅನ್ನು ನೋಡುವಾಗ, ಯಾರ್ದೋ ಒಂದು ಮಾತನ್ನು ಕೇಳುವಾಗ, ಅವ್ರು ಹೇಳಿರ್ತಕ್ಕಂಥ ಸಣ್ಣ ವಿಷಯ, ಆ ಒಂದು ಹೇಳಿರ್ತಕ್ಕಂಥ ಆ ವ್ಯಕ್ತಿನಿಂದ ಮಾಡಿರ್ತಕ್ಕಂಥ ಸಣ್ಣ ಘಟನೆ, ಅಲ್ಲಿ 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 ಕಾಣ್ತಕ್ಕಂಥ ಸಣ್ಣ ಕಲರ್, ಅಲ್ಲಿ ಅಲ್ಲಿ ಅಬ್ಸರ್ವ್ ಆಗ್ತಕ್ಕಂಥ ಸಣ್ಣ ಪ್ಯಾಟರ್ನ್, ಇವೆಲ್ಲವೂ ನಮ್ಮೊಳಗಡೆ ಆ ಒಂದು ಇನ್ವಿಸಿಬಲ್ ಅಭೌತಿಕ ಲೋಕದ ಚೈನ್ ರಿಯಾಕ್ಷನ್ ಅನ್ನ ಮಾಡ್ತಕ್ಕಂಥ ಒಂದು ಕೆಪಾಸಿಟಿ ಹೊಂದಿದೆ. ಆ ಮತ್ತೆ ಚೈನ್ ರಿಯಾಕ್ಷನ್ ಪವರ್ ಏನು? ಅತ್ಯಂತ ದೊಡ್ಡ ಸ್ಫೋಟ, ಆ ನ್ಯೂಕ್ಲಿಯರ್ ರಿಯಾಕ್ಷನ್. ಆ ನ್ಯೂಕ್ಲಿಯರ್ ರಿಯಾಕ್ಷನ್ನೇ ನೀನು ಅನಂತದೆಡೆಗೆ ಹೋಗುವಂತ ವೇ. ಅದು ಹೆಂಗೆ ಮಿಲ್ಕಿ ವೇ ಒಂದೇ ಒಂದು, ಹೆಂಗೆ ಬ್ರಹ್ಮಾಂಡ ಒಂದೇ ಒಂದು ಸೆಕೆಂಡ್ ಅಲ್ಲಿ ಎಕ್ಸ್ಪ್ಯಾನ್ಷನ್ ಆಯ್ತಲ್ಲ ಆ ಒಂದು ಸ್ಪೇಸ್ ಟೈಮ್ ಅಲ್ಲಿ ಬಿಗ್ ಬ್ಯಾಂಗ್ ಆದಾಗ, ಆ ರೀತಿಯಾಗಿ ಯಾವಾಗ ಸಮಥಿಂಗ್ ಟಚ್ಡ್ ಹಿಮ್, ಯಾವಾಗ ಸಮಥಿಂಗ್ ಟಚಸ್ you ಅಂದ್ರೆ ಆ ಹಾರ್ಟಿಗೆ ನಿನ್ಗೆ ಯಾವಾಗ ಬಡಿಯುತ್ತೋ ಅವಾಗ ನಮ್ಮೊಳಗಿನ ಅನಂತದ ಪರಿಚಯ ಆಗುತ್ತೆ. ಆ ಒಂದು ಅನಂತದ ಪರಿಚಯ ಆದಾಗ ನಿನಗೆ ಯಾವುದು ಸ್ಪೆಷಲ್ ಆಗಿ ತೋರಲ್ಲ. ಯಾವಾಗ ನಿಮಗೆ ಇಡೀ ಪ್ರಪಂಚ, ಇಡೀ ಬ್ರಹ್ಮಾಂಡ ಸ್ಪೆಷಲ್ ಅಲ್ಲ ಅಂತ ತೋರ್ಸಕ್ ಸ್ಟಾರ್ಟ್ ಆಗುತ್ತೋ ಅವಾಗ ನೀನು ಪ್ಯೂರ್ ಟಾವಕ್ಕೆ ರೀಚ್ ಆಗ್ತಿದೀಯ ಅಂತ ಅರ್ಥ. ಅವಾಗ ನೀನು ಇನ್ಫೈನೈಟ್ ಕಾನ್ಶಿಯಸ್ನೆಸ್ ಜೊತೆಗೆ ಮರ್ಜ್ ಆಗ್ತಿದೀಯ ಅಂತ ಅರ್ಥ. ನಿಮಗೆ ಇದೇ ತರಹದ ಬ್ರಹ್ಮಾಂಡಗಳ ವಿಷಯಗಳು ಮತ್ತು ಮನಸ್ಸಿನ ವಿಷಯಗಳು ಮತ್ತು ವಿಜ್ಞಾನದ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.